ಇವತ್ತು ಶ್ರವಣ ಮಾಸ ಅನ್ನುವಂತಹದ್ದು ಮಾಸಗಳಲ್ಲಿ ಅತ್ಯಂತ ಪವಿತ್ರವಾಗಿರತಕ್ಕಂಥ ಮಾಸ. ಇವತ್ತು 12 ತಿಂಗಳ ಪೈಕಿ ಈ ಶ್ರವಣ ಮಾಸವನ್ನ ಅತ್ಯಂತ ಪವಿತ್ರವಾಗಿರತಕ್ಕಂಥ ಮಾಸ ಅಂತ ನಾವೆಲ್ಲರೂ ಕರಿತೀವಿ. ನವರಾತ್ರಿ ಒಳಗ ದೇವಿಯ ನಾಮಸ್ಮರಣೆಯನ್ನ ಮಾಡಿದಾಗ, ಜಗನ್ಮಾತೆಯ ವರಕರಣ ನೀವು ಮಾಡಿಕೊಂಡಾಗ ಆ ದೇವಿಯ ಭಕ್ತಿಗೆ ನೀವು ಪಾತ್ರರಾಗ್ತೀರಂತ ನವರಾತ್ರಿ ಒಳಗ ದೇವಿಯನ್ನ ಆರಾಧನೆ ಮಾಡ್ತಾರೆ. ಶ್ರವಣ ಮಾಸದೊಳಗ ಕೈಲಾಸದ ಬಾಗಿಲು ಕುಲ್ಲ ಇರ್ತೈತಂತ ತಿಳ್ಕೊಂಡು ನೀವೇನಾರ ಬೇಡ್ಕೊಳ್ಳೋದಾಗಿತ್ತಂದ್ರ, ನೀವೇನಾರೇ ಕೇಳ್ಕೊಳ್ಳೋದಾಗಿತ್ತಂದ್ರ, ಈ ಶ್ರವಣ ಮಾಸದೊಳಗ ನೀವು ಕೇಳ್ಕೊಂಡಿದ್ದೇ ಆಗಿತ್ತಂದ್ರ ಆ ಭಗವಂತನ ಕೈಲಾಸದ ಬಾಗಿಲು ಕುಲ್ಲ ಇರ್ತೈತಿ ಅಂತೇಳಿ ಭಾವಿಸಿರ್ತಾರೆ. ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಮಾಸ. ದೇವರನ್ನ ಒಲಿಸುವಂತ ಹಲವಾರು ವಿಧಾನಗಳಿದ್ದಾವು, ದೇವರನ್ನ ಭಕ್ತಿ ಮಾಡುವಂತ ಹಲವಾರು ವಿಧಾನಗಳಿದ್ದಾವು. ಇವತ್ತು ದೇವರನ್ನ ಉಪವಾಸ ಇದ್ದು ಭಕ್ತಿ ಮಾಡ್ತಿರ್ತಾರೆ. ಕೆಲವೊಂದಿಷ್ಟು ಜನ ದೇವರನ್ನ ಸ್ಪರ್ಶ ಮಾಡಿ ಭಕ್ತಿ ಮಾಡ್ತಿರ್ತಾರೆ. ಕೆಲವೊಂದಿಷ್ಟು ಜನ ದೇವರನ್ನ ಕಣ್ತುಂಬಿಸಿಕೊಂಡು ಭಕ್ತಿ ಮಾಡ್ತಿರ್ತಾರ. ಆದ್ರೆ ಈ ಶ್ರವಣ ಮಾಸದೊಳಗ ಆ ಭಗವಂತನ ನಾಮ ಸ್ಮರಣೆಯನ್ನ, ಪೂಜ್ಯರ ಹಿತವಾಣಿಗಳನ್ನ ನೀವು ಶ್ರವಣ ಮಾಡುವಂತದ್ದು. ಶ್ರವಣ ಅನ್ನೋದು ಏನಂದ್ರೆ ಕೇಳುವಂತದ್ದು. ಮಹಾತ್ಮರ ಬಂದಿರತಕ್ಕಂತ ನುಡಿಗಳನ್ನ ಆ ಭಗವಂತನ ಸಿದ್ದರಾಯಜ್ಜ ಆಗಿರ್ಬೋದು, ಈ ನಾಡಿನ ಬಸವಾದಿ ಶರಣರಾಗಿರ್ಬೋದು, ಅವರ ನಾಮಸ್ಮರಣೆಯನ್ನು ನೀವು ಕೇಳಿದಾಗ ಈ ಶ್ರವಣ ಮಾಸದ ಉದ್ದೇಶ ಏನಂದ್ರ ಭಗವಂತನ ನಾಮಸ್ಮರಣೆಯನ್ನ ನಾವು ಶ್ರವಣ ಮಾಡಿದಾಗ ಆ ಭಗವಂತನಿಗೆ ಸೇವೆ ಮಾಡಿರ್ತಕ್ಕಂಥದ್ದು ಆಗ್ತದ ಅನ್ನುವಂಥ ಇಚ್ಛೆ ಈ ಭಾಗದಲ್ಲಿ ಇರ್ತದೆ. ಆ ನಿಟ್ಟಿನೊಳಗ ಎಲ್ಲ ತಾಯಂದಿರು ಬಹಳ ಶ್ರದ್ಧೆಯಿಂದ ಇವತ್ತು ಶ್ರವಣ ಮಾಸವನ್ನು ಒಂದು ತಿಂಗಳ ಕಾಲ ನಿರಂತರವಾಗಿ ನೀವು ಕೇಳಿದ್ದೀರಿ. ಈ ಭಾಗದೊಳಗೆ ನಮ್ಗೆಲ್ಲರಿಗೂ ಗೊತ್ತದ, ಶಿಕ್ಷಣ ಕೊಡಬೇಕು, ಶಿಕ್ಷಣ ಕೊಡಬೇಕು ಅಂತೇಳಿ ಎಲ್ಲ ಮಠಮಾನ್ಯದವರು ಸಾರ್ತಾರ, ಎಲ್ಲ ವೇದಿಕೆ ಮೇಲೆ ಕುಂತರು ಎಲ್ಲರೂ ಕೂಡ ಹೇಳ್ತಾರ, ನಮ್ಮ ಮಕ್ಕಳಿಗೆ ಏನು ಕೊಡ್ಬೇಕಂದ್ರೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು. ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಟ್ಟಾಗ ಸಮಾಜದೊಳಗೆ ತಲೆ ಎತ್ತಿ ಬದುಕುವಂತ ಮಕ್ಕಳು ನಮ್ಮ ಮಕ್ಕಳು ಆಗ್ತಾರಂತೇಳಿ ಎಲ್ಲ ಮಠಮಾನ್ಯಗಳು ಧರ್ಮಗಳು ಸಾರುವಂತಹದ್ದು ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು. ಎಂತ ಶಿಕ್ಷಣ ಕೊಡಬೇಕು? ಇವತ್ತು ನಮ್ಮ ಮಕ್ಕಳು ಸಣ್ಣವರಿದ್ದಾಗ ಅವ್ರಿಗೆ ಹಾಸ್ಟೆಲ್ ಹಾಕ್ಬಿಡ್ತೀವಿ, ದೊಡ್ಡವರಾದ್ಮೇಲೆ ಮಕ್ಕಳು ನಮ್ಮನ್ನ ಅನಾಥಾಶ್ರಮಕ್ಕೆ ಹಾಕಿಬಿಡ್ತಾರ. ಅಂತ ಶಿಕ್ಷಣ ಕೊಡಬಾರ್ದು. ನಮ್ಮ ಮಕ್ಕಳಿಗೆ ಮಾನವೀಯ ಮೌಲ್ಯದ ಶಿಕ್ಷಣ ಕೊಡಬೇಕು, ಧರ್ಮ ಜಾಗೃತಿಯ ಶಿಕ್ಷಣ ಕೊಡಬೇಕು. ಇದರ ಜೊತೆ ಜೊತೆಗೆ ಸಂಸ್ಕಾರ ಕೊಡಬೇಕು. ಏನ್ ಕೊಡಬೇಕು? ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಇವತ್ ಎಲ್ಲ ಯೂನಿವರ್ಸಿಟಿಗಳು, ಎಲ್ಲ ವಿದ್ಯಾಸಂಸ್ಥೆಗಳು ಶಿಕ್ಷಣವನ್ನ ಕೊಡ್ತಾವು, ಆದ್ರ ಸಂಸ್ಕಾರವನ್ನ ಕೊಡುವಂತಾವು ಯಾವುದಾದ್ರೂ ಇದ್ರೆ ಅದು ನಮ್ಮ ಸಿದ್ದರಾಯ ಅಜ್ಜನಂತ ಮಠಮಾನ್ಯಗಳು ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಾವು. ಎಂತ ಸಂಸ್ಕಾರ!
ಇವತ್ತು ನಮ್ಗೆಲ್ಲ ಗೊತ್ತದ. ಇವತ್ತು ಬಹಳ ಜನ ತಾಯಂದಿರು ಬಂದಿದ್ದೀರಿ, ಎಲ್ಲ ಶರಣ ತಾಯಿ ತಂದೆಯರು ಬಂದಿದ್ದೀರಿ. ಕೇವಲ ನೀವು ಅಷ್ಟ ಬಂದು ಸಾಲಿಕ್ಕಿಲ್ಲ, ನಿಮ್ಮ ಮಕ್ಕಳಿಗೆ ಕರ್ಕೊಂಡು ಬರಬೇಕು. ಯಾಕಂದ್ರ ನಿಮ್ಮ ಮಕ್ಕಳು ಏನಿದ್ದಾರಲ್ಲ, ಈ ಭವ್ಯ ಭಾರತ ದೇಶದ ಸನಾತನ ಧರ್ಮದ ಸಂಸ್ಕೃತಿ ನಮ್ಮ ಮಕ್ಕಳಿಗೆ ಅರಿವಾಗಬೇಕು. ನನ್ನ ಭಾರತ ದೇಶವನ್ನ ವಿಶ್ವ ಮಟ್ಟದೊಳಗೆ ಗೌರವಿಸ್ತಾರ, ಪ್ರೀತಿಸ್ತಾರ, ಆರಾಧಿಸ್ತಾರ ಅಂದ್ರ ಅದಕ್ಕೆ ಕಾರಣ ಈ ಭರತ ಭೂಮಿಯ ಸಂಸ್ಕಾರ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರಿಬೇಕು. ಸ್ವಾಮಿ ವಿವೇಕಾನಂದರು ಚಿಕಾಗೋ ಅನ್ನುವಂತ ಒಂದು ನಗರಕ್ಕೆ ಹೋಗಿರ್ತಾರ, ಅಮೆರಿಕ ದೇಶದ ಒಂದು ನಗರಕ್ಕೆ ಹೋಗಿರ್ತಾರ. ಆ ನಗರಕ್ಕ ಎಲ್ಲ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ಪಂಡಿತರು ಬಂದಿರ್ತಾರ, ಜ್ಞಾನವಂತರು ಬಂದಿರ್ತಾರ, ಎಲ್ಲಾ ದೇಶದ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕರ್ಕೊಂಡು ಬಂದಿರ್ತಾರ. ಭಾರತವನ್ನ ಪ್ರತಿನಿಧಿಸಿ ಸ್ವಾಮಿ ವಿವೇಕಾನಂದರು ಹೋಗಿರ್ತಾರ. ಎಲ್ಲಾ ದೇಶದಿಂದ ಬಂದಿರತಕ್ಕಂಥವ್ರನ್ನ ನೋಡಿದಾಗ ಸೂಟು ಬೂಟು ಕೋಟುಗಳನ್ನ ತೊಟ್ಟು ಬಹಳ ಶುಭ್ರವಾಗಿರ್ತಕ್ಕಂಥ ಉಡುಪನ್ನ ತೊಟ್ಟು ಅವ್ರು ಬಹಳ ಗಾಂಭೀರ್ಯವಾಗಿ ಬಂದಿರ್ತಾರ. ಆದ್ರೆ ಭಾರತವನ್ನ ಪ್ರತಿನಿಧಿಸಿ ಹೋಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ನೋಡಿದಾಗ ಬಹಳಷ್ಟು ಜನಕ್ಕೆ ಕೀಳು ಅನಿಸ್ತದ. ಯಾಕಂದ್ರ ತಲಿ ಮ್ಯಾಲ ಕೇಸರಿಯ ಪಟ್ಟಕವನ್ನ ಸುತ್ತಕೊಂಡು, ಮೈ ಮ್ಯಾಲ ಕಾವಿಯ ಬಟ್ಟೆಯನ್ನ ತೊಟ್ಟುಕೊಂಡು ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಸನ್ಯಾಸಿ ಆಗಿರ್ತಕ್ಕಂಥವನು ಇಡೀ ಜಗತ್ತೊಳಗ ನಡೆಯುವಂತ ಒಂದು ದೊಡ್ಡ ಸಭೆ ಒಳಗ ಈತ ಭಾಗವಹಿಸಿದ್ದಾನಲ್ಲ ಅಂತ ಹೇಳಿ ಎಲ್ಲಾ ದೇಶದ ಮುಖಂಡರು ಅವರನ್ನ ನೋಡಿ ಕೀಳಾಗಿ ಕಾಣ್ತಿರ್ತಾರಂತ. ಆದ್ರೆ ಅವರನ್ನ ಕೀಳಾಗಿ ಕಂಡಿರ್ತಕ್ಕಂಥ ಎಲ್ಲ ದೇಶದವರು ಅವರ ಕೈ ಒಳಗ ಮೈಕ್ ಸಿಕ್ಕಾಗ, ಅವರಿಗೆ ಆ ಸಭೆ ಒಳಗ ಮಾತನಾಡಲು ಅವಕಾಶ ಸಿಕ್ಕಾಗ, ಅವ್ರ ಆರಂಭಿಕ ಎರಡು ನುಡಿಗಳನ್ನ ಕೇಳಿದಾಗ ಇಡೀ ಜಗತ್ತಿನಿಂದ ಬಂದಿರತಕ್ಕಂತ ಮುಖಂಡರೆಲ್ಲರೂ ಅವರ ಉಡುಪನ್ನ ನೋಡಿ, ಅವರ ಆಕಾರವನ್ನು ನೋಡಿ ಅವರನ್ನ ಕೀಳಾಗಿ ಕಂಡಿರ್ತಕ್ಕಂಥವರು ಸ್ವಾಮಿ ವಿವೇಕಾನಂದರಲ್ಲಿರ್ತಕ್ಕಂಥ ಜ್ಞಾನವನ್ನ ಕಂಡಾಗ ಇಡೀ ಜಗತ್ತಿನ ಮುಖಂಡರೆಲ್ಲರೂ ಕೂಡ ಅವರಿಗೆ ತಲೆ ಬಾಗ್ತಾರ ಅಂತಂದ್ರ ಅದಕ್ಕೆ ನನ್ನ ಭಾರತ ದೇಶದ ಸನಾತನ ಧರ್ಮದ ಸಂಸ್ಕೃತಿ ಯಾವ ರೀತಿಯಾಗಿ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕಾಗ್ತದೆ. ಇವತ್ತು ನಮ್ಮ ಮಕ್ಕಳಿಗೆ ಇವತ್ತ ಒಂದ್ ಸಣ್ಣ ಕತೆ ಹೇಳ್ತೀನಿ, ಬಹಳ ಸಮಯ ಆಗ್ಯದ, ಒಂದು ಕತೆ ಹೇಳಿ ನಾನು ಮುಗಿಸ್ತೀನಿ. ಒಬ್ಬ ಕಳ್ಳ ಇರ್ತಾನಂತ. ಎಂತ ಕಳ್ಳ ಇರ್ತಾನಂದ್ರ ಸಮಾಜದೊಳಗ ಮಾಡಬಾರದು ತಪ್ಪುಗಳೆಲ್ಲ ಮಾಡಿದ್ದ, ಕಳ್ಳತನ ಮಾಡಿದ್ದ, ಕೊಲೆ ಮಾಡಿದ್ದ, ಸುಲಿಗೆ ಮಾಡಿದ್ದ, ಎಲ್ಲಾ ತಪ್ಪುಗಳನ್ನ ಮಾಡಿದ್ದ. ಕೊನೆಗಾಲಕ್ಕೆ ಮಾಡಿದ್ದು ಉಣ್ಣೋ ಮಾರಾಯ ಅಂದಾಗ ಅವನನ್ನ ಹಿಡ್ಕೊಂಡು ಹೋಗ್ತಾರ ಪೊಲೀಸರು. ಅವನನ್ನ ಹಿಡ್ಕೊಂಡು ಹೋಗಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರ. ಜಡ್ಜ್ ಸಾಹೇಬ್ರು ತೀರ್ಮಾನ ಕೊಡ್ತಾರ, ಇವನಿಗೆ ಯಾವ ಶಿಕ್ಷೆನೂ ಉಳ್ದಿಲ್ರಿ, ಇವನಿಗೆ ಕೊಡೋದಾದ್ರ ಗಲ್ ಶಿಕ್ಷೆ ಒಂದ ಕೊಡ್ಬೇಕಂತ ಹೇಳಿ ಕೋರ್ಟ್ ತೀರ್ಮಾನ ಮಾಡ್ತದೆ. ಅವಾಗ ಕೋರ್ಟಿನೊಂದು ವಾಡಿಗೆ ಇರ್ತದ, ಆತನ ಜೈಲೊಳಗೆ ಇಟ್ಟುಕೊಂಡು, ನೋಡಪ್ಪ ನೀನು ನಾಲ್ಕಾರು ದಿವಸದೊಳಗೆ ಗಲ್ಲಿಗೆ ಹಾಕೋರಿದ್ದೀವಿ, ನಿಂದ ಏನಾರ ಒಂದು ಕೊನೆ ಆಸೆ ಇತ್ತಂದ್ರೆ ಹೇಳು, ಆ ಕೊನೆ ಆಸೆ ಇಟ್ಟು ಈಡೇರಿಸಿ ಬಿಡ್ತೇವಿ ಅಂತೇಳಿ ಆ ಕೋರ್ಟಿನವರೆಲ್ಲಾರು ಹೇಳ್ತಾರಂತ. ಅವಾಗ ಅಪರಾಧಿಯ ಕಳ್ಳ ಹೇಳ್ತಾನ, ನೋಡ್ರಿ, ಸಮಾಜದೊಳಗೆ ನಾನು ಎಲ್ಲಾನು ಮಾಡೀನಿ, ಆದ್ರ ನನ್ನ ಕೊನೆ ಆಸೆ ಅಂದ್ರೆ ಒಂದ ಒಂದ್ ಐತ್ ನೋಡ್ರಿ, ಏನಂದ್ರ ನನ್ನ ಹೆತ್ತ ತಾಯಿನ ಒಂದ್ ಸಲ ನನ್ನ ಮುಂದೆ ಕರ್ಕೊಂಡ್ ಬರ್ರಿ ಅಂತ ಹೇಳ. ಅವಾಗ ಎಲ್ಲಾ ಪೊಲೀಸರು ಹೋಗಿ ಆ ತಾಯಿಗೆ ಒಪ್ಪಿಸಿ ಆ ಅಪರಾಧಿ ಮುಂದೆ ತಂದು ಕೂಡಿಸ್ತಾರ. ಅವಾಗ ತಾಯಿ ಹೇಳ್ತಾಳಂತ, ನೋಡಪ್ಪ, ಸಮಾಜದೊಳಗ ಮಾಡಬಾರದ ತಪ್ಪುಗಳೆಲ್ಲ ಮಾಡಿ ಸಮಾಜ ನಿನ್ನನ್ನು ಕೆಟ್ಟವನನ್ನುವಂತ ಪಟ್ಟ ನಿನ್ನ ಹಣಿಗೆ ಕಟ್ಟಿಬಿಟ್ಟದ, ನೀ ನನ್ನ ಮಗ ಅಂತ ಹೇಳ್ಕೊಳಕ ನನಗ್ ಅಸಹ್ಯ ಆಗ್ತದ. ಇಂಥ ಒಂದು ಸಂದರ್ಭದೊಳಗ ನಾಳೆ ನಾಡದ 2-3 ದಿವಸದೊಳಗ ನಿನ್ನ ಗಲ್ಲಿಗೆ ಹಾಕೋರ್ದಾರ, ಇಂಥ ಒಂದು ಸಮಯದೊಳಗ ನನಗ್ ಕರೆಸಿ ಮತ್ತ್ಯಾಕ ನನ್ನ ಕರಳಿಗೆ ನೋವು ಮಾಡ್ತಪ್ಪ ಅಂತೇಳಿ ತಾಯಿ ಮಗನಿಗೆ ಕೇಳ್ತಿರ್ತಾವಂತ. ಅವಾಗ ಕಳ್ಳ ಅಪರಾಧಿಯ ಮಗ ಹೇಳ್ತಾನ, ಯವ್ವ, ಇಡೀ ಸಮಾಜ ನನ್ನನ್ನು ಕೆಟ್ಟವನ ಅನ್ನಕತ್ತದಲ್ಲ, ಇಡೀ ಸಮಾಜ ನನ್ನ ಕೊಲೆಗಡಕ ಅನ್ನಕತ್ತದಲ್ಲ, ಕಳ್ಳ ಅನ್ನಕತ್ತದಲ್ಲ, ಆದ್ರ ಇದಕ್ಕೆ ಕಾರಣ ಏನ್ ಅನ್ನುವಂಥದ್ದು ಇಡೀ ಸಮಾಜಕ್ಕೆ ತಿಳಿಬೇಕಾಗ್ಯದವ ಅಂತ ಹೇಳ್ದಂತ. ಅವಾಗ ತಾಯಿ ಹೇಳ್ತಾಳ, ಯಾರಪ್ಪ ಇದಕ್ಕೆಲ್ಲ ಕಾರಣ ಅಂತಂದಾಗ ಆ ಅಪರಾಧ ಹೇಳ್ತಾನವ, ಇದಕ್ಕೆಲ್ಲ ಕಾರಣ ತಾಯಿ ನೀನ ಅದಿ ನೋಡು ಅಂತ ಹೇಳ್ದ. ಅವಾಗ ತಾಯಿ ಕರಳು ಚುರ್ರಂತ. ಹೆತ್ತು ಹೊತ್ತು ಸಾಕಿ ಸಲುವಿ ಮಗುವನ್ನ ಹೊಟ್ಟೆಯ ಒಳಗಿಟ್ಟುಕೊಂಡು ಯಾವ ತರನಾಗಿ ಜೋಪಾನ ಮಾಡಿರ್ತಾಳ. ಇವತ್ತು ತಾಯಿ ತ್ಯಾಗ ಎಂತಾದಂದ್ರೆ ಜಗತ್ತಿನೊಳಗೆ ದೊಡ್ಡ ತ್ಯಾಗ ಆಗಿರ್ತಕ್ಕಂಥ ತಾಯಿ ತ್ಯಾಗ. ಇಂಥ ತ್ಯಾಗ ಮಾಡಿರ್ತಕ್ಕಂಥ ತಾಯಿಗೆ ನಾನು ಮಾಡುವಲ್ಲ ಅಪರಾಧಕ್ಕೆ ಕಾರಣ ನೀನ ಅಂದಾಗ ತಾಯಿ ತಲೆ ಮ್ಯಾಗ ಸಿಡಿಲು ಬಿದ್ದಂಗಾಯ್ತು. ಅದಕ್ಕೆ ತಾಯಿ ಕೇಳ್ತಾಳೆ, ಹೆಂಗಪ್ಪ ನನ್ನ ಕಾರಣ ಅಂತ ಹೇಳಿ. ಅವಾಗ ಅಪರಾಧ ಹೇಳ್ತಾನೆ, ಯವ್ವ, ನಾವೊಬ್ಬ ಸಣ್ಣ ಬಾಲಕ ಇದ್ದೆ, 5 ವರ್ಷದ ಹುಡುಗಿದ್ದೆ ನಾನು. ಬಾಜಾರದೊಳಗ ನಿನ್ನ ಕೈ ಹಿಡ್ಕೊಂಡು ನಿನ್ನ ಜೊತೆಗೆ ಸಂತಿ ಮಾಡಾಕ ಬರ್ತಿರ್ತಿದ್ದೆ. ಅವಾಗ ನನಗ್ ಬಹಳ ಹೊಟ್ಟೆ ಹಸ್ತಿತ್ತು. ಯವ್ವ, ನನಗೊಂದು ಹಣ್ಣು ಕೊಡಿಸು, ಹಣ್ಣು ಕೊಡಿಸು ಅಂತೇಳಿ ನಿನ್ನ ಸೆರಗ ಜಗ್ಗಿ ನಿನಗ ಗೋಳಾಡಿ ಕೇಳ್ತಿದ್ದೆ. ಯವ್ವ, ನನಗೊಂದು ಹಣ್ಣು ಕೊಡಿಸು, ಹಣ್ಣು ಕೊಡಿಸು ಅಂತೇಳಿ. ನೀ ಏನ್ ನನಗ ಹಣ್ಣು ಕೊಡಿಸ್ಲಿಲ್ಲ. ನೀನ್ ಮುಂದೆ ಮುಂದೆ ಹೊಂಟಿದ್ದಿ, ನಿನ್ನ ಕೈ ಕಸರ್ಕೊಂಡು ಭಗವಾನ್ರ ಬುಟ್ಟಿಯ ಒಳಗಿಂದ ಒಂದು ಹಣ್ಣ ನಾನು ತುಡುಗು ಮಾಡಿ ತಗೊಂಡು ಮನೆಗೆ ಓಡಿ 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 ಬಂದೆ. ಯವ್ವ, ನೀ ನನಗೆ ಹಣ್ಣು ಕೊಡಸಂದ್ರೆ ಕೊಡಿಸ್ಲಿಲ್ಲಲ್ಲ, ಇಲ್ಲಿ ನೋಡಿಲಿ ನಾನು ಹಣ್ಣು ತಗೊಂಡು ಬಂದೀನಿ ಅಂತಂದಾಗ ಅವತ್ ನೀನೇನ್ ಹೇಳ್ದವ, ಮಗನ ತರಾರು ತಂದಿ ಒಂದೇ ಯಾಕೆ ತರಕ್ ಹೋಗಿದ್ದಿ, ಇನ್ನೊಂದಿಷ್ಟು ತಂದಿದ್ರ ನಮಗೆಲ್ಲರಿಗೂ ಆಗ್ತಿತ್ತಿಲ್ಲ ಅಂತ ನೀನು ಹೇಳ್ದಿ. ಅವತ್ತು ನಾನು ಮಾಡಿರ್ತಕ್ಕಂಥ ಒಂದು ಹಣ್ಣಿನ ತುಡುಗನ್ನ ಗಮನಿಸಿ, ಮಗನೇ ಇದು ತುಡುಗು ಮಾಡಬಾರ್ದು, ಇದು ಹಣ್ಣ ಕದಿಬಾರ್ದು ಅಂತ ಹೇಳಿ ನನ್ನ ಕಿವಿ ಹಿಡಿದು ನನ್ನ ಗೆಬ್ಬಿಗೆ ಹೊಡೆದಿದ್ದೆ ಅಂದ್ರ ಇವತ್ತು ನನ್ನ ಕೊರಳಿಗೆ ನೇಣು ಹಗ್ಗನೂ ಬರ್ತಿರ್ಲಿಕ್ಕಿಲ್ಲ, ಇಡೀ ಸಮಾಜ ನನ್ನನ್ನು ಕೆಟ್ಟವಂತೂ ಕರಿಲಿಕ್ಕಿಲ್ಲ ಅಂತೇಳಿ ಒಬ್ಬ ಕಳ್ಳನ ಕತಿ ನಾವ್ ಯಾಕೆ ಪ್ರೇರಣೆಯಾಗಿ ತಗೋತೀವತ್ತಂದ್ರ ಎಲ್ಲವೂ ಕೂಡ ತಾಯಿಂದರ ಕೈ ಒಳಗದ. ಮಕ್ಕಳನ್ನ ಕಟ್ಟುವಂತ ಜವಾಬ್ದಾರಿ ಯಾರ ಕೈ ಒಳಗದ ಅಂದ್ರ ಎಲ್ಲ ತಾಯಂದ್ರ ಕೈ ಒಳಗದ. ನಮ್ಮ ಅಪ್ಪಗಳೆಲ್ಲರೂ ಕೂಡ ಹಗಲತ್ತು ಮಣಿ ಬಿಟ್ರಂದ್ರ ಎಲ್ಲಾ ಕೆಲಸ ಮಾಡ್ಕೊಂಡು ಎಲ್ಲಾ ಮಾಡ್ಕೊಂಡು ಸಾಯಂಕಾಲ ಮನಿಗೆ ಬರಬೇಕಾಗಿತ್ತಂದ್ರ ಒಬ್ಬೊಬ್ಬರು ಅಪ್ಪಗಳ ಮನಿ ಸೀದಾ ಬರ್ತಿರ್ತಾರ, ಒಬ್ಬೊಬ್ಬರು ರೋಡ್ ಹಿಡಿಸ್ಲಾರಂಗ್ ಬರ್ತಿರ್ತಾರ. ಆದ್ರ ತಾಯಂದ್ರ ಅದಾರಲ್ಲ, ಒಂದ್ ಕಡೆ ಗಾದಿ ಹೇಳ್ತದ, ನಾಯಿ ನೋಡಿ ಕುಣ್ಣಿ ತರ್ಬೇಕಂತ, ತಾಯಿ ನೋಡಿ ಕನ್ಯಾ ತರ್ಬೇಕಂತ ಹೇಳಿ ಗಾದಿ ಹೇಳ್ತದಲ್ಲ. ಹಂಗ ನಮ್ಮ ಮಕ್ಕಳನ್ನ ಕಟ್ಟುವಂತ ಜವಾಬ್ದಾರಿ ಯಾರ ಕೈ ಒಳಗದಂದ್ರ ತಾಯಂದ್ರ ಕೈಯೊಳಗದ. ತೊಟ್ಟಿಲ ತೂಗುವ ಕೈ ಜಗತ್ತನ್ನ ಕಟ್ಟುವಂತ ಶಕ್ತಿ ಯಾವ್ದಂತೇಳಿ ಶಾಸ್ತ್ರದೊಳಗೆ ಧರ್ಮದೊಳಗೆ ಹೇಳ್ತದ. ಎಲ್ಲ ತಾಯಂದಿರು ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಕೊಡ್ರಿ. ನಮ್ಮ ಮಕ್ಕಳಿಗಿಂತ ಮಠಮಾನ್ಯದ ಇಂಥ ಕಾರ್ಯಕ್ರಮದೊಳಗ ಭಾಗವಹಿಸೋದಕ್ಕೋಸ್ಕರ ಕರ್ಕೊಂಡು ಬರ್ರಿ. ನಮ್ಮ ಧರ್ಮ, ನಮ್ಮ ಸನಾತನ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ಪರಂಪರೆ ಅನ್ನುವಂಥದ್ದು ನಮ್ಮ ಮಕ್ಕಳಿಗೂ ಕೂಡ ಅರಿವಾಗಬೇಕಾಗ್ಯದ ಅನ್ನುವಂಥದ್ದನ್ನ ಈ ಧರ್ಮ ವೇದಿಕೆ ಮುಖಾಂತರವಾಗಿ ನಾನು ಹೇಳಿ.